ಕುಮಟಾ ತಾಲೂಕಿನ ಕತ್ಕಾಲ್ನ ಕಬ್ಬರ್ಗಿ ಕ್ರಾಸ್ ಬಳಿಯ ಗುಡ್ಡ ಕುಸಿತವನ್ನು ತಡೆಯಲು ತಡೆಗೋಡೆ ನಿರ್ಮಿಸುವ ಕಾಮಗಾರಿ ಪ್ರಗತಿಯಲ್ಲಿರುವಾಗಲೇ ತಡೆಗೋಡೆ ಕುಸಿದು ಬಿದ್ದಿದೆ.
ಹೌದು, ಕಳೆದ ಒಂದು ವಾರದಿಂದ ಮಳೆಯ ಆರ್ಭಟ ಜೋರಾಗಿದ್ದು, ಗುಡ್ಡದ ಪ್ರದೇಶದಲ್ಲಿ ಕುಸಿತಗಳು ಕಂಡುಬರುವ ಜೊತೆಗೆ ಕೆಲವೆಡೆ ರಸ್ತೆ ಕೂಡ ಕುಸಿದಿದೆ. ನೀರಿನ ರಭಸಕ್ಕೆ ಇಂತಹ ಅನಾಹುತ ಸಂಭವಿಸುತ್ತಿದೆ. ಅಂತೆಯೇ ಕುಮಟಾ ತಾಲೂಕಿನ ಆಳ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಬ್ಬರ್ಗಿ ಕ್ರಾಸ್ ಬಳಿಯ ಗುಡ್ಡ ಕುಸಿಯುವ ಅಪಾಯದಲ್ಲಿದೆ. ಗುಡ್ಡದ ಅಂಚಿಗೆ ಮರಗಳಿರುವುದರಿಂದ ರಭಸವಾಗಿ ಬೀಸುವ ಗಾಳಿ ಮಳೆಗೆ ಮರ ಬುಡ ಸಮೇತ ಕಿತ್ತು ಬೀಳುವಾಗ ಮರದ ಜೊತೆಗೆ ಗುಡ್ಡದ ಒಂದು ಭಾಗ ಕುಸಿದು ಸಂಚಾರಕ್ಕೆ ಅಡ್ಡಿಯಾಗುತ್ತಲೇ ಇರುತ್ತೆ. ಹಾಗಾಗಿ ಗುಡ್ಡ ಕುಸಿತವನ್ನ ತಡೆಯಲು ಗುಡ್ಡಕ್ಕೆ ತಡೆಗೋಡೆ ನಿರ್ಮಿಸುವ ಕಾಮಗಾರಿಯನ್ನು ಕೇಂದ್ರ ಸರ್ಕಾರದ ಸಾಗರಮಾಲಾ ಯೋಜನೆಯಡಿ ಕೈಗೊಳ್ಳಲಾಗುತ್ತಿದೆ. ಗುಡ್ಡ ಕುಸಿಯುವ ಭೀತಿ ಇರುವ ಪ್ರದೇಶದುದ್ದಕ್ಕೂ ತಡೆಗೋಡೆ ನಿರ್ಮಿಸುವ ಕಾಮಗಾರಿ ಪ್ರಗತಿಯಲ್ಲಿರುವಾಗಲೇ ತಡೆಗೋಡೆ ಕಾಮಗಾರಿ ಕುಸಿದು ಬಿದ್ದು ಹಾನಿಯಾಗಿದೆ. ಗುಡ್ಡ ಮಣ್ಣಿನ ಒತ್ತಡಕ್ಕೋ ಅಥವಾ ಕಳಪೆ ಕಾಮಗಾರಿಯ ಪ್ರಭಾವಕ್ಕೋ ಹೊಸದಾಗಿ ನಿರ್ಮಿಸಲಾಗುತ್ತಿರುವ ತಡೆಗೋಡೆ ಕುಸಿದು ಬಿದ್ದಿರುವುದು ಸಾರ್ವಜನಿಕರಲ್ಲಿ ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಆದರೆ ಕಾಮಗಾರಿ ಪ್ರಗತಿಯಲ್ಲಿರುವುದರಿಂದ ಕಾಮಗಾರಿಗೆ ಆದ ಹಾನಿಯನ್ನ ಭರಿಸುವುದು ಗುತ್ತಿಗೆ ಕಂಪನಿಯ ಹೊಣೆಯಾಗಿದೆ. ಇನ್ನು ಆ ಭಾಗದಲ್ಲಿ ಎಂಥದೇ ತಡೆಗೋಡೆ ನಿರ್ಮಿಸಿದರೂ ಗುಡ್ಡದ ಬದಿಯಲ್ಲಿರುವ ಮರಗಳನ್ನ ತೆರವು ಮಾಡದ ಹೊರತು ಇಂಥ ಅನಾಹುತ ತಪ್ಪಿದ್ದಲ್ಲ. ಗುಡ್ಡದ ಬದಿಯಲ್ಲಿರುವ ಮರಗಳು ಜೋರಾದ ಗಾಳಿ ಮಳೆಗೆ ಬುಡಸಮೇತ ಉರುಳಿ ಬಿದ್ದಾಗಲೆಲ್ಲ ಮರಕ್ಕೆ ಹೊಂದಿಕೊಂಡಿರುವ ಗುಡ್ಡ ಕುಸಿದು ಹೆದ್ದಾರಿಗೆ ಬೀಳುವ ಸಾಧ್ಯತೆ ಇದೆ. ಹಾಗಾಗಿ ಈ ಬಗ್ಗೆ ಅರಣ್ಯ ಇಲಾಖೆ ಕ್ರಮ ವಹಿಸಿ ಗುಡ್ಡದ ಬದಿಗಿರುವ ಮರಗಳನ್ನು ಕಟಾವು ಮಾಡಿದರೆ ಮಾತ್ರ ಸಂಭವನೀಯ ಗುಡ್ಡ ಕುಸಿತವನ್ನ ತಡೆಯಬಹುದಾಗಿದೆ. ಈ ಬಗ್ಗೆ ಈಗಾಗಲೇ ಅರಣ್ಯ ಇಲಾಖೆಯ ಗಮನಕ್ಕೆ ತರಲಾಗಿದ್ದು, ತ್ವರಿತವಾಗಿ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕೆಂದು ಅಳ್ಕೋಡ್ ಗ್ರಾಮ ಪಂಚಾಯತ್ ಸದಸ್ಯರಾದ ದೀಪಕ್ ನಾಯ್ಕ್ ಅವರು ಆಗ್ರಹಿಸಿದ್ದಾರೆ. Canara Plus News, Kumta.